ಸೊ ಇವತ್ತು ಬಹಳ ಬೇಜಾರಾಗುತ್ತೆ ಆ ವಿಚಾರನ ಹೇಳಕ್ಕೆ.
ಆ. ಆ. ಆ.
ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಎಲ್ಲರೂ ಚೆನ್ನಾಗಿದ್ದೀರಾ? ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಇರ್ತಕ್ಕಂತಹ ದೇವ್ರ ಮಕ್ಕಳ ಜೊತೆಯಲ್ಲಿ. ಸೊ ಇವತ್ತು ಬಹಳ ಬೇಜಾರಾಗುತ್ತೆ ಆ ವಿಚಾರನ ಹೇಳಕ್ಕೆ. ಭರತ್ ಕುಮಾರ್ ಸರ್ ಅವ್ರದ್ದು ಹುಟ್ಟುಹಬ್ಬ ಅಂತೆ, ಹಾಗಾಗಿ ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಇಲ್ಲಿ ಆಚರಣೆ ಮಾಡ್ತಿದ್ದಾರೆ. ಸೊ ನಿಮ್ಮೆಲ್ರಿಗೂ ಕೂಡ ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿದ್ದಾರೆ. ಹೋದ್ ತಿಂಗಳು ನವೆಂಬರ್ ಅಲ್ಲಿ ಆಕ್ಸಿಡೆಂಟ್ ಅಲ್ಲಿ ಅವ್ರು ತೀರೋದ್ರಂತೆ, ಬಹಳ ಬೇಜಾರಾಗುತ್ತೆ. ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಅವ್ರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು, ಜೊತೆಗೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ಳೋಣ. ದಯವಿಟ್ಟು ಜೋರಾಗಿ ಒಂದ್ಸತಿ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಎಲ್ಲರೂ ಕೂಡ ಕೈನ ಮುಂದಕ್ಕೆ ಎತ್ತಿ ಅವ್ರಿಗೆ ಒಳ್ಳೇದಾಗ್ಲಿ. ಭಗವಂತ ಇನ್ನೊಂದು ಜನ್ಮ ಅಂತ ಇದ್ರೆ ಪೂರ್ಣ ಆಯಸ್ಸನ್ನ ಕೊಟ್ಟು ಭಗವಂತ ಭೂಮಿಗೆ ಕಳಿಸ್ಕೊಡ್ಲಿ. ಸೊ ಒಳ್ಳೇದಾಗ್ಲಿ ಸರ್. ಅವ್ರ ಹೆಸರಲ್ಲಿ ಇಲ್ಲಿಗೆ ಪ್ರಸಾದ ವ್ಯವಸ್ಥೆ ಮಾಡ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ನಿಮ್ಗೆ. ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ನಮ್ಮ ಕೈಲಾಗಿದ್ದು ಅವಾಗ ಮಾಡ್ತೀವಿ ಸರ್.
ಹೇಗಿದೆ ಆಶ್ರಮ?
ಪರವಾಗಿಲ್ಲ, ಚೆನ್ನಾಗಿದೆ.
Thank you, thank you, thank you sir.
ಚೆನ್ನಾಗಿದೆ, ನೋಡಿದೆ ವೆಬ್ಸೈಟೆಲ್ಲ ಅದಕ್ಕೆ.
So ಈಗ ಒಂದು ಅವ್ರೊಂದು ಮಾತು ಹೇಳಿದ್ರು, ಆಕ್ಸಿಡೆಂಟ್ ಅಲ್ಲಿ ಅವ್ರು ತೀರೋದ್ರು ಅಂತ. ಸೊ ಬಹಳ ಬೇಜಾರಾಯ್ತು. ವೆಹಿಕಲ್ ಓಡಿಸುವಾಗ ಜಾಗೃತಿಯಿಂದ ಇರಿ, ಜೊತೆಗೆ ಬೈಕ್ ಓಡಿಸುವಂತವ್ರು ದಯವಿಟ್ಟು ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಬಳಸಿ.
ಹಾಂ, ಅದನ್ನ ಹೇಳಿ ಸರ್.
ಮುಖ್ಯವಾಗಿ ನೋಡಿ, ಅವ್ರಿಗೊಂದು ನಾನು ಫೋಟೋ ನೋಡಿದಾಗ ಅನ್ಸುತ್ತೆ ಒಂದು 30 ವರ್ಷದ ಒಳಗಡೆನೆ ಇರುತ್ತೆ, 28 ವರ್ಷ ಅಂತೆ.
28. 27.
28 ವರ್ಷ ಅವರೇನೋ ಹೊರಟೋದ್ರು. ಅವರನ್ನ ನಂಬಿರೋ ಒಂದಷ್ಟು ಜನ ಸ್ನೇಹಿತರು, ಅವರ ಬಂಧು ಬಳಗ ಪ್ರತಿದಿನ ಕಣ್ಣೀರ್ ಹಾಕತ್ತೆ ಅನ್ನೋದನ್ನ ಮರಿಬೇಡಿ. ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನ ಬಳಸಿ, ಸುರಕ್ಷಿತವಾಗಿ ಗಾಡಿ ಓಡಿಸಿ, ಆದಷ್ಟು ಜಾಗೃತಿಯಾಗಿರಿ. ಒಳ್ಳೇದಾಗ್ಲಿ, ನಮಸ್ಕಾರ.
Birthday to you. Happy birthday to you. Happy birthday to you, Bharat Kumar. Happy birthday to you.
ಸ್ವಾಮಿ.
ಹೌದು ದೇವಿ, ಅಖಿಲ ಕ್ಷೇತ್ರಗಳು ತಿರುಗೋದಕ್ಕಿಂತ, ಸಕಲ ತೀರ್ಥಗಳಲ್ಲಿ ಮುಳುಗೋದಕ್ಕಿಂತ ಹಸಿದವರಿಗೆ ಒಂದು ತುತ್ತು ಅನ್ನ ಇಟ್ಟಾಗಲೇ ನನಗೆ ಪರಮಾನಂದವಾಗುತ್ತದೆ.
ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ನಮ್ಮ ರಾಜೇಶ್ವರಿ ಅಮ್ಮ ಅವ್ರದ್ದು ಜನ್ಮದಿನ.
ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಎಲ್ರು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ.
ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ನಮ್ಮ ರಾಜೇಶ್ವರಿ ಅಮ್ಮ ಅವ್ರದ್ದು ಜನ್ಮದಿನ. ಹಾಗಾಗಿ ಅವರು ಹುಟ್ಟುಹಬ್ಬನ ಅರ್ಥಪೂರ್ಣವಾಗಿ ಸತೀಶ್ ಅಣ್ಣ ಅವರು ಮತ್ತೆ ಅವರ ಮಗಳು ಎಲ್ಲ ಸೇರಿ ಇಲ್ಲಿಗೆ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಿದ್ದಾರೆ. ಜೊತೆಗೆ ನಿಮ್ಮೆಲ್ರಿಗೂ ಕೂಡ ಪ್ರಸಾದದ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ದಯವಿಟ್ಟು ಜೋರ ಒಳ್ಳೇದಾಗ್ಲಿ, ಭಗವಂತ ಆಯುಷು, ಆರೋಗ್ಯ, ಕೀರ್ತಿ, ಸಂಪತ್ತು ಎಲ್ಲವನ್ನ ಕಣಿಸ್ಲಿ. ಇರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ ಅಮ್ಮ. ದೇವ್ರು ಒಳ್ಳೇದ್ ಮಾಡ್ಲಿ. ಮೊನ್ನೆ ನಮ್ಮ ಕಟ್ಟಡ ನಿರ್ಮಾಣ ಕೆಲಸಕ್ಕೂ ಕೂಡ ಒಂದ್ ಲೋಡ್ ಎಮ್ಸಂಡ್ ಅನ್ನ ಕಳ್ಸಿಕೊಟ್ಟಿದ್ದೀರಾ. ಸೊ ನಿಮ್ ಕುಟುಂಬಕ್ಕೆ ಒಳ್ಳೇದಾಗ್ಲಿ. ಸೊ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಣ್ಣ?
Janasnehi Ashrama ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ. ಲಾಸ್ಟ್ ಟೈಮ್ ಬಂದಾಗಲೇ ಭಾಳ ಖುಷಿ ಆಯ್ತು ನನಗೆ. ಇಷ್ಟು ಜನಕ್ಕೆ ಒಂದು ಆಶ್ರಯ ಆಗಿ ನೀವು ಅವ್ರಿಗೆಲ್ಲ ಒಂದು ಅನುಕೂಲ ಮಾಡಿಕೊಟ್ಟಿದ್ದೀರಾ, ತುಂಬ ಖುಷಿಯಾಗುತ್ತೆ. ಮುಂದೆ ಹಾಗೆ ನಿಮಗೆ ದೇವರು ಚೆನ್ನಾಗಿ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಇವ್ರಿಗೆಲ್ಲ ಚೆನ್ನಾಗಿ ನೋಡ್ಕೊಳ್ಳೋ ರೀತಿ ನಿಮಗೊಂದು ಆರೋಗ್ಯ ಕೊಡಲಿ ಹಾಗೂ ಎಲ್ಲರಿಗೂ ಒಳ್ಳೇದಾಗಲಿ. ಇವತ್ತು ಸಣ್ಣದೊಂದು ಊಟದ್ದು ನಮ್ಮ ಕಡೆಯಿಂದ ಒಂದು ದೇವ್ರ ಕಡೆಯಿಂದ ಒಂದು ಒಳ್ಳೇದಾಗಿ ಆಯೋಜನೆ ಮಾಡಿದ್ದೀವಿ. ಅದನ್ನು ಎಲ್ಲರೂ ತಗೊಂಡು ಆರಾಮಾಗಿ ನೀವು ಆಶೀರ್ವಾದ ಮಾಡ್ಕೊಳ್ಳಿ.
ನೀವೇನ್ ಹೇಳ್ತೀರಾ?
ನನಗೆ ತುಂಬಾ ಖುಷಿ ಆಗತ್ತಪ್ಪ. ಎಲ್ಲಾರು ಏನಂದ್ರೆ ಎಲ್ಲೋ ದುಡ್ಡು ವೇಸ್ಟ್ ಮಾಡ್ತೀವಿ, ಎಲ್ಲೋ ಒಂದು ಟ್ರಿಪ್ ಹೋಗ್ತೀವಿ, ಎಲ್ಲೋ ಸಾವಿರಾರು ರೂಪಾಯಿ ವೇಸ್ಟ್ ಮಾಡ್ತೀವಿ. ಅಟ್ಲೀಸ್ಟ್ ಏನು ಅವ್ರ ಕೈಲಾದಷ್ಟು ಎಲ್ಲರೂ ಒಂದು ಹೆಲ್ಪ್ ಮಾಡಿದ್ರೆ ಎಷ್ಟೋ ಜನಕ್ಕೆ ಒಂದು ಹೆಲ್ಪ್ ಆಗುತ್ತೆ. ನಿಮ್ಮಂಥವ್ರು ಇದನ್ನೆಲ್ಲ ನೋಡ್ಕೊಳ್ತಿದ್ದೀರಾ. ನನಗಂತೂ ನಿಮ್ಮನ್ನ ನೋಡಿದ್ರೆ ತುಂಬಾ ಖುಷಿ. ದೇವ್ರು ನಿಮ್ಗೆ ಆಯಸ್ಸು ಆರೋಗ್ಯ ಕೊಟ್ಟು ಫಸ್ಟ್ ನಿಮ್ಮನ್ನು ಚೆನ್ನಾಗಿಟ್ಟಿರ್ಲಿ.
Thanks.
ಇವರೆಲ್ಲ ಚೆನ್ನಾಗಿರ್ತಾರೆ, ನೀವು ಚೆನ್ನಾಗಿದ್ರೆ. ಆದಷ್ಟು ಎಲ್ಲರೂ ಹೆಲ್ಪ್ ಮಾಡಿ. ಅವರು ಕಟ್ಟಡ ಕಟ್ತಾ ಇದ್ದಾರೆ. ಆದಷ್ಟು ನಿಮ್ ಕೈಲಿ ಏನಾಗುತ್ತೋ ಅಷ್ಟು ಒಂದೊಂದು ರೂಪಾಯಿ ಅಂತ ಹೆಲ್ಪ್ ಮಾಡಿದ್ರು ಏನೋ ಒಂದು ಅವ್ರಿಗೊಂದು ನೆಲೆ ಆಗುತ್ತೆ. ನಾನು ಹೇಳಕ್ಕೆ ಇದನ್ನ ಇಷ್ಟಪಡ್ತೀನಿ.
ಮೊನ್ನೆ ಒಂದ್ ಲೋಡ್ ಎಮ್ಸಂಡ್ ಕಳ್ಸಿಕೊಟ್ಟಿದ್ರ ಅಣ್ಣವರು.
ಹಾಗೆ ಸಣ್ಣ ಸಣ್ಣ ಸಹಾಯ ಅದೆಲ್ಲ ಕಡೆ ಮಾಡ್ತೀವಿ.
ಸಣ್ಣದದು.
ಇಲ್ಲೂ ಒಂದು ನೆಕ್ಸ್ಟ್ ಇನ್ನೇನೋ ಸಣ್ಣ ಸಹಾಯ ಮಾಡೋಣ, ಅವಕಾಶ ಇದೆಯಲ್ಲ ಇನ್ನ ಮಾಡೋಣ.
Thank you, thanks ಅಣ್ಣ, ತುಂಬಾ thanks.
ಎಲ್ಲರಿಗೂ ಚೆನ್ನಾಗಿ ನೋಡ್ಕೊಳ್ಳಿ.
Thank you.